ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಸಿಂಹ ರಾಶಿಗೆ ಭಗವಂತ ಕೊಟ್ಟಿರುವಂತಹ ಶುಭ ಹಾಗೂ ಮಂಗಳಕರವಾದ ವರಗಳು ಯಾವೆಲ್ಲ ಇವೆ ಎಂದು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ಈ ಸಿಂಹ ರಾಶಿಯವರ ಜೀವನ ಹೇಗಿರುತ್ತದೆ, ಸಿಂಹರಾಶಿಯವರಿಗೆ ಎಷ್ಟೆಲ್ಲ ಲಾಭ ಇರುತ್ತದೆ, ಜೀವನದಲ್ಲಿ ಯಾವೆಲ್ಲ ಘಟನೆಗಳು ಆವರಿಸುತ್ತದೆ, ಸಿಂಹರಾಶಿಯವರ ಮುಂದಿನ ಜೀವನ ಹೇಗೆಲ್ಲ ನಡೆಸ್ತಾರೆ, ಈ ರಾಶಿಯವರ ಹಣಕಾಸಿನ ವಿಚಾರದಲ್ಲಿ ಅನುಕೂಲತೆಯನ್ನ ಹೇಗೆಲ್ಲ ನಿಭಾಯಿಸ್ತಾರೆ ಎನ್ನುವುದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯೋಣ. ಅದಕ್ಕೂ ಮುಂಚೆ ಮೊದಲು ನೀವೇನಾದ್ರೂ ದೇವರು ಮತ್ತು ಜ್ಯೋತಿಷ್ಯ ಶಾಸ್ತ್ರವನ್ನ ನಂಬೋದಾದ್ರೆ ಈ ವಿಡಿಯೋಗೆ ಈಗಲೇ ಲೈಕ್ ಮಾಡಿ, ಹಾಗೆ ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಿಂಹರಾಶಿಯವರಿಗೆ ಭಗವಂತನು ಶುಭ ಹಾಗೂ ಮಂಗಳಕರವಾಗಿ ಕೊಟ್ಟಿರುವಂತಹ ವರಗಳ ಬಗ್ಗೆ ನೋಡೋದಾದ್ರೆ, ಸಿಂಹರಾಶಿಯವರು ಸಿಂಹದಂತೆ ಗಾಂಭೀರ್ಯತೆ ಮತ್ತು ಸಿಂಹದಂತೆ ಸಿಂಹದ ರೀತಿಯಾಗಿಯೇ ಜೀವನ ನಡೆಸ್ತಾರೆ. ಸಿಂಹ ಅಂದ್ರೆ ನಿಮಗೆಲ್ಲ ಗೊತ್ತಿರುವ ಹಾಗೆ ಸಿಂಹವು ಕಾಡಿನ ರಾಜ ಎಂದೇ ಕರೆಯಲ್ಪಡುವ ಸಿಂಹವು ಹೇಗೆ ಕಾಡಿನಲ್ಲಿ ರಾಜ ಗಾಂಭೀರ್ಯದಿಂದ ಇರುತ್ತದೆಯೋ ಅದೇ ರೀತಿಯಾಗಿ ಈ ಸಿಂಹರಾಶಿಯವರು ಸಿಂಹದ ತರಾನೇ ಗಾಂಭೀರ್ಯವಾಗಿರ್ತಾರೆ, ಅತ್ಯಂತ ಧೈರ್ಯಶಾಲಿಗಳಾಗಿರ್ತಾರೆ. ಸಿಂಹದಂತೆ ಯಾರಿಗೂ ಸಹ ಹೆದರುಕೊಳ್ಳದೆ ಹಾಗೂ ತಲೆ ಬಗ್ಗಿಸದೆ ಜೀವನವನ್ನ ನಡೆಸಿಕೊಂಡು ಹೋಗ್ತಾರೆ. ಇವರು ತಮ್ಮ ಜೀವನವನ್ನ ಇರುವಷ್ಟು ದಿನಗಳಲ್ಲೂ ಸಿಂಹದಂತೆ ಜೀವನವನ್ನ ನಡೆಸ್ತಿರ್ತಾರೆ. ಸಿಂಹರಾಶಿಯವರು ಎಲ್ಲೇ ಇದ್ರೂ ಸಹ ಎಲ್ಲರೂ ತಿರುಗಿ ನೋಡುವ ಹಾಗೆ ಜೀವನ ಮಾಡ್ತಾರೆ. ಈಗ ಸಿಂಹರಾಶಿಯವರು 10 ಜನದ ಮಧ್ಯೆ ಇದ್ರೂ ನಿಮ್ಮ ಗಾಂಭೀರ್ಯತೆ, ನಿಮ್ಮ ಧೈರ್ಯ, ನಿಮ್ಮ ಉತ್ಸಾಹ, ನಿಮ್ಮ ಮಾತುಗಳನ್ನ ಕೇಳಿ ಖಂಡಿತವಾಗ್ಲೂ ಸಹ ನಿಮ್ಮನ್ನ ಗುರುತು ಹಿಡಿತಾರೆ. ಇಂತಹ ಮನೋಭಾವದವರು ಈ ಸಿಂಹರಾಶಿಯವರು. ನಿಮ್ಮ ಒಳ್ಳೆಯ ಗುಣಗಳಿಂದ ಜನರು ಆಕರ್ಷಣೆಗೊಳಗಾಗ್ತಾರೆ. ನಿಮ್ಮ ಈ ಒಳ್ಳೆಯ ಗುಣಗಳಿಂದ ಜನರು ನಿಮ್ಮ ಬಳಿ ಜಾಸ್ತಿ ಸ್ನೇಹ ಮಾಡಲು ಬಯಸ್ತಾರೆ. ನಿಮ್ಮ ಹತ್ತಿರ ಎಲ್ಲರೂ ಸಹ ಹೊಂದಿಕೊಳ್ಳಲು ಬಯಸ್ತಾರೆ. ಹಾಗೆಯೇ ನಿಮ್ಮ ಗುಣ ಅಷ್ಟು ಮೃದುವಾಗಿರುತ್ತದೆ. ಹಾಗೆ ನಿಮ್ಮ ಬಳಿ ಒಳ್ಳೆಯ ಗುಣ ಅನ್ನೋದು ಇದ್ದೇ ಇರುತ್ತೆ. ಹಾಗಾಗಿ ನಿಮ್ಮ ಸ್ನೇಹವನ್ನ ಪ್ರತಿಯೊಬ್ಬರು ಸಹ ಬಯಸುತ್ತಾರೆ. ಸಿಂಹರಾಶಿಯವರಿಗೆ ಶತ್ರುಗಳು ಜಾಸ್ತಿ, ಅದರಲ್ಲೂ ಹಿತಶತ್ರುಗಳು ಅಂತೂ ಇನ್ನೂ ಜಾಸ್ತಿ. ಸಿಂಹರಾಶಿಯವರಿಗೆ ನಿಮಗೆ ನಿಮ್ಮ ಬೆನ್ನ ಹಿಂದೆ ಶತ್ರುಗಳೇ ತುಂಬಾ ಇರ್ತಾರೆ. ಸಿಂಹರಾಶಿಯವರಿಗೆ ಶತ್ರುಗಳು ಜಾಸ್ತಿ, ಯಾಕಂದ್ರೆ ನಿಮ್ಮ ರಾಶಿಯೇ ಅಂತದ್ದು. ಈಗ ಸಿಂಹಕ್ಕೆ ಶತ್ರುಗಳು ಇರಲ್ವಾ? ಸಿಂಹ ಕಾಡಿನ ರಾಜನೇ ಇರಬಹುದು, ಆದ್ರೆ ಸಿಂಹಕ್ಕೆ ಶತ್ರುಗಳು ಇರಲ್ವಾ? ಅದೇ ರೀತಿಯಾಗಿ ಸಿಂಹರಾಶಿಯವರಿಗೆ ಶತ್ರುಗಳ ಕಾಟ ವಿಪರೀತವಾಗಿರುತ್ತೆ. ಇವನು ಹೇಗೆಲ್ಲ ಬೆಳೆಯುತ್ತಾನೆ, ಇವನ ಗಾಂಭೀರ್ಯ ನೋಡು, ಇವನ ಅಹಂಕಾರ ನೋಡ್ರೋ ಅನ್ನೋ ತರಾನೇ ಜನ ನಿಮ್ಮನ್ನ ನೋಡಿ ಮಾತನಾಡ್ತಾರೆ. ಇದನ್ನ ಸಹಿಸಲಾಗದೆ ತಡೆಯಲಾಗದೆ ನಿಮಗೆ ಶತ್ರುಗಳು ಹುಟ್ಟಿಕೊಳ್ತಾರೆ. ಅದಕ್ಕಾಗಿಯೇ ನಿಮಗೆ ಹಿತಶತ್ರುಗಳೇ ಜಾಸ್ತಿ. ಸಿಂಹರಾಶಿಗೆ ಅಂದ್ರೆ ನಿಮಗೆ ಒಳ್ಳೆಯದನ್ನೇ ಹೇಳೋ ತರ ನಿಮ್ಮ ಜೊತೆನೇ ಇರ್ತಾರೆ. ಆದ್ರೆ ನಿಮ್ಮ ರಕ್ತ ಸಂಬಂಧಗಳು ಬೆನ್ನಿನಿಂದಲೇ ನಿಮಗೆ ಚೂರಿಯನ್ನ ಹಾಕ್ತಾರೆ. ಈ ರೀತಿಯಾಗಿ ನಿಮಗೆ ಹಿತಶತ್ರುಗಳು ರೆಡಿ ಇರ್ತಾರೆ. ಸಿಂಹರಾಶಿಯವರಿಗೆ ಕಷ್ಟವಾದ ಕೆಲಸಗಳು ತುಂಬಾ ಜಾಸ್ತಿ ಇರುತ್ತೆ. ಆದ್ರೂ ಸಹ ಈ ರಾಶಿಯವರು ನೀರು ಕುಡಿದಷ್ಟು ಸುಲಭವಾಗಿ ಈ ಕೆಲಸವನ್ನ ಮಾಡಿ ಮುಗಿಸ್ತಾರೆ. ಇವರಿಗೆ ಎಷ್ಟೇ ಕಷ್ಟವಾದ ಕೆಲಸ ಇದ್ರೂ ಸಹ ಅದನ್ನ ಈಸಿಯಾಗಿ ಸಿಂಪಲ್ ಆಗಿ ಮಾಡಿ ಮುಗಿಸ್ತಾರೆ. ಈ ರೀತಿಯಾಗಿ ಯಾವುದೇ ಕೆಲಸವನ್ನಾದ್ರೂ ಬಹಳ ಅಚ್ಚುಕಟ್ಟಾಗಿ ಮಾಡಿ ಮುಗಿಸ್ತಾರೆ. ಬೇರೆಯವರ ಕೆಲಸವನ್ನ ಸಹ ಬೇಗ ಮಾಡಿ ಮಾಡ್ತಾರೆ.
ಹಾಗಾಗಿ ಇವರನ್ನ ಹಾಡಿ ಹೊಗಳುವಂತಹ ಜನ ಜಾಸ್ತಿ ಇರ್ತಾರೆ. ನಿಮಗೆ ಧೈರ್ಯ ಅನ್ನೋದು ನಿಮ್ಮ ರಕ್ತದಲ್ಲಿಯೇ ಬಂದಿರ್ತದೆ. ಮೊದಲೇ ಹೇಳಿದ ಹಾಗೆ ನೀವು ಧೈರ್ಯಶಾಲಿಗಳು, ನೀವು ಯಾವುದಕ್ಕೂ ಭಯ ಪಡುವುದಿಲ್ಲ. ಅದೇನಾಗುತ್ತೋ ನೋಡೇ ಬಿಡೋಣ, ಆಗ್ಲಿ ಬಿಡಿ ಅನ್ನೋ ತರ ಮನೋಭಾವವನ್ನ ಇಟ್ಕೊಂಡಿರ್ತೀರಾ. ನಿಮ್ಮ ಜೀವನವು ಯಾವಾಗ್ಲೂ ಸಹ ಚಿನ್ನದಂತೆ ಹೊಳೆಯುತ್ತಾ ಇರುತ್ತೆ. ನಿಮ್ಮ ಜೀವನ ಬಹಳಾನೇ ಅದ್ಭುತವಾಗಿರುತ್ತೆ. ನಿಮ್ಮ ಜೀವನದಲ್ಲಿ ಜಾಸ್ತಿ ಕಷ್ಟ ಅನ್ನೋದೇ ಇರೋದಿಲ್ಲ. ಯಾಕಂದ್ರೆ ಯಾವುದೇ ಕಷ್ಟವಿರ್ಲಿ ಅಥವಾ ಯಾವುದೇ ಕೆಲಸವಿರ್ಲಿ ಅಷ್ಟು ಬೇಗ ನಿಭಾಯಿಸ್ಕೊಳ್ತೀರಾ. ಈ ರೀತಿಯಾಗಿ ಸಿಂಹರಾಶಿಯವರು ಜೀವನದಲ್ಲಿ ಆತ್ಮವಿಶ್ವಾಸ ಅನ್ನೋದನ್ನ ಜಾಸ್ತಿ ಇಟ್ಕೊಂಡಿರ್ತಾರೆ. ಪ್ರಾಮಾಣಿಕವಾಗಿ ಪ್ರಾಮಾಣಿಕತೆ ಅಂತೂ ತುಂಬಾ ತುಳುಕುತ್ತಾ ಇರ್ತದೆ. ಆತ್ಮವಿಶ್ವಾಸ, ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದು ಸಿಂಹರಾಶಿಯವರಿಗೆ ಜಾಸ್ತಿನೇ ಇರುತ್ತೆ. ನಾನು ಏನೇ ಮಾಡಿದ್ರೂ ಸಹ, ಯಾವುದೇ ಕೆಲಸ ಕೈ ಹಾಕಿದ್ರೂ ಸಹ ಆ ಕೆಲಸನ ನಾನು ಮಾಡೇ ಮಾಡ್ತೀನಿ, ಮುಗಿಸೇ ಮುಗಿಸ್ತೀನಿ ಅನ್ನುವಂತಹ ಆತ್ಮವಿಶ್ವಾಸ ಸ್ವಲ್ಪ ಜಾಸ್ತಿಯೇ ಇರುತ್ತೆ. ಸಿಂಹರಾಶಿಯವರಿಗೆ ಪ್ರಾಮಾಣಿಕತೆ ಅನ್ನೋದು ತುಂಬಿ ತುಳುಕುತ್ತಾ ಇರುತ್ತೆ. ಪ್ರಾಮಾಣಿಕತೆ ಅಂದ್ರೆ ನೀವು ಯಾರಿಗೂ ಸಹ ಮೋಸ ಮಾಡೋದಿಲ್ಲ. ನಿಮಗೆ ಹೊಸದಾಗಿ ಯಾರಾದ್ರೂ ಫ್ರೆಂಡ್ಸ್ ಇರ್ಲಿ ಅಥವಾ ನಿಮ್ಮ ತಂದೆ ತಾಯಿ ಇರ್ಲಿ, ಯಾರೊಬ್ಬರಿಗೂ ಸಹ ತೊಂದರೆ ಕೊಡೋದಾಗ್ಲಿ ಅಥವಾ ಮೋಸ ಮಾಡೋದಾಗ್ಲಿ ನೀವು ಎಂದಿಗೂ ಸಹ ಮೋಸ ಮಾಡೋದಿಲ್ಲ. ನಿಮ್ಮ ಬಳಿ ಯಾರಾದ್ರೂ ಏನಾದ್ರೂ ಹೆಲ್ಪ್ ಕೇಳ್ಕೊಂಡು ಬರ್ತಾರೆ ಅಂದ್ರೆ ಅವರ ಹತ್ರ ದುಡ್ಡು ತೆಗೆದುಕೊಂಡು ಮೋಸ ಮಾಡಬೇಡಿ ಅಥವಾ ನಂಬಿಕೆ ದ್ರೋಹ ಮಾಡೋದು, ಇಂತಹ ಮನೋಭಾವ ಅನ್ನೋದು ನಿಮ್ಮ ಸಿಂಹರಾಶಿಯವರಿಗೆ ಇರೋದೇ ಇಲ್ಲ. ಅಷ್ಟು ಒಳ್ಳೆಯ ಮನಸ್ಸಿರುವ ಈ ಸಿಂಹರಾಶಿಯವರು ನಿಮ್ಮ ಆತ್ಮವಿಶ್ವಾಸವನ್ನು ನೋಡಿ ಬೇರೆಯವರು ಅಹಂಕಾರವೆಂದು ತಿಳಿದುಕೊಳ್ತಾರೆ. ಸಿಂಹರಾಶಿಯವರಿಗೆ ನಿಮ್ಮ ಆತ್ಮವಿಶ್ವಾಸದ ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದು ನಿಮಗೆ ಜಾಸ್ತಿನೇ ಇರೋದ್ರಿಂದ ಬೇರೆಯವರಿಗೆ ಓ ಇವನಿಗೆ ದುರಹಂಕಾರ, ಇವನಿಗೆ ಅಹಂಕಾರ, ಯಾರ ಮಾತನ್ನು ಕೇಳೋದಿಲ್ಲ ಹಾಗೂ ಯಾರಿಗೂ ತಲೆ ಕೆಡಿಸ್ಕೊಳ್ಳಲ್ಲ, ನೀನು ನಡೆದಿದ್ದೇ ದಾರಿ ಅನ್ನೋ ತರ ನೀವು ಇರ್ತಿರಲ್ಲ, ಹಾಗಾಗಿ ಇವನಿಗೆ ಅಹಂಕಾರ ದುರಹಂಕಾರ ಅಂತ ಜನ ನಿಮ್ಮನ್ನ ನೋಡಿ ಅಂದುಕೊಳ್ತಿರುವುದು ಸರ್ವೇ ಸಾಮಾನ್ಯ. ಇನ್ನ ಸಿಂಹ ರಾಶಿಯವರು ಹಿಂದೆ ಗುರು ಮುಂದೆ ಗುರಿಯನ್ನ ಇಟ್ಕೊಂಡು ಕೆಲಸವನ್ನ ಮಾಡ್ತಾರೆ. ಹಾಗಾಗಿ ಯಾವುದೇ ಕೆಲಸದಲ್ಲಿ ಇವರಿಗೆ ಯಶಸ್ಸು ಅನ್ನೋದು ಇದ್ದೇ ಇರುತ್ತೆ. ಹಿಂದೆ ಗುರು ಇದ್ದು ಮುಂದೆ ಗುರಿ ಇದ್ರೆ ಎಲ್ಲಾ ಕೆಲಸನೂ ಸಲೀಸಾಗಿ ಆಗುತ್ತಂತೆ. ಅದೇ ರೀತಿಯಾಗಿ ಸಿಂಹರಾಶಿಯವರು ತಮ್ಮನ್ನ ತಾವೇ ಗುರು ಅಂದ್ಕೊಳ್ತಾರೆ, ಜೊತೆಗೆ ಗುರಿಯನ್ನ ಸಹ ಇಟ್ಕೊಳ್ತಾರೆ. ಹಾಗಾಗಿ ಇವರು ಯಾವುದೇ ಕೆಲಸವಿದ್ರೂ ಸಹ ಗುರಿಯನ್ನ ಇಟ್ಕೊಂಡೇ ಕೆಲಸ ಮಾಡೋದು. ಸಿಂಹರಾಶಿಯವರು ತಿಳಿಯದೆ ಯಾವುದ್ಯಾವುದೋ ಕೆಲಸಕ್ಕೆ ಕೈ ಹಾಕೋದಿಲ್ಲ. ನಾನು ಈ ಕೆಲಸ ಮಾಡಿದ್ರೆ ಉದ್ಧಾರ ಆಗ್ತೀನಿ, ನಾನು ಈ ಕೆಲಸ ಮಾಡ್ಲೇಬೇಕು ಎನ್ನುವ ಗುರಿಯನ್ನ ಇಟ್ಕೊಂಡು ಅವರ ಕಾರ್ಯನ ಸಾಧಿಸ್ಕೊಳ್ತಾರೆ. ಸಿಂಹರಾಶಿಯವರು ಇವರ ಕೆಲಸದಲ್ಲಿ ಯಶಸ್ಸು ಅನ್ನೋದನ್ನ ಪಡ್ಕೊಳ್ತಾರೆ. ಇವರು ಗುರಿ ಮುಟ್ಟುವ ತನಕ ಹಿಡಿದ ಕೆಲಸವನ್ನ ಬಿಡುವುದಿಲ್ಲ. ಇವರು ಯಾವುದೇ ಗುರಿ ಇಟ್ಕೊಂಡ್ರು ಆ ಕೆಲಸವನ್ನ ಮಾಡ್ಲೇಬೇಕು, ನಾನೇ ಮಾಡೇ ಮಾಡ್ತೀನಿ ಅನ್ನುವಂತಹ ಗುರಿಯನ್ನ ಇಟ್ಕೊಂಡು ಇವರು ಮಾಡೇ ಮಾಡ್ತಾರೆ. ಅವರ ಗುರಿ ತಲುಪುವವರೆಗೂ ಸಹ ಬೇರೆ ಕಡೆ ತಿರುಗಿಯೂ ಸಹ ನೋಡಲ್ಲ. ಇಂತಹ ನಿರ್ಧಾರವನ್ನ ಯಾವುದೇ ಕೆಲಸದಲ್ಲಿಯೂ ಸಹ ಇವರು ಮಾಡಿ ತೋರಿಸ್ತಾರೆ. ಹಾಗಾಗಿ ಇವರಿಗೆ ಯಶಸ್ಸು ಅನ್ನೋದು, ಲಾಭ ಅನ್ನೋದು ಬಹುಬೇಗ ಬಂದ್ಬಿಡುತ್ತೆ. ಎಂತಹ ಕಷ್ಟ ಬಂದರೂ ಸಹ ಎದುರಿಸುವಂತಹ ತಾಕತ್ತು ಇವರಿಗೆ ಮಾತ್ರ ಇರುತ್ತೆ. ಏನೇ ಕಷ್ಟ ಬರಲಿ, ಎಂತಹದ್ದೇ ಸುಖ ಬರಲಿ, ನಾನು ಹಿಗ್ಗಲ್ಲ ಕುಗ್ಗಲ್ಲ ಎನ್ನುವ ಹಾಗೆ ಇರುವ ಇವರು ಜೀವನದಲ್ಲಿ ಏನೇ ಸಮಸ್ಯೆ ಬಂದರೂ ಸಹ ಇವರು ಹಠವನ್ನ ಇಟ್ಕೊಂಡು ಕೆಲಸವನ್ನ ಮಾಡ್ತಾರೆ. ಇದನ್ನ ಆರಾಮಾಗಿ ಎದುರಿಸ್ತಾರೆ. ಇನ್ನ ಕಷ್ಟ ಹಾಗೂ ಸುಖವನ್ನು ಸರಿಸಮಾನವಾಗಿ ನೋಡ್ತಾರೆ. ಕಷ್ಟ ಬಂದ ತಕ್ಷಣ ಕುಗ್ಗಿ ಬಿಡೋದು, ಸುಖ ಬಂದ ತಕ್ಷಣ ಹಿಗ್ಗಿ ಬಿಡೋದು, ಈ ತರ ಮನಸ್ಥಿತಿ ಅನ್ನೋದು ಇವರಿಗೆ ಇರೋದಿಲ್ಲ. ಇವರು ಕಷ್ಟ ಸುಖ ಎರಡನ್ನೂ ಸಹ ಸಮಾನವಾಗಿ ನೋಡ್ತಾರೆ. ಸಿಂಹರಾಶಿಯವರು ಹುಟ್ಟುತ್ತಲೇ ನಾಯಕತ್ವದ ಗುಣ ಇವರಿಗೆ ಇರುತ್ತದೆ. ಸಿಂಹ ಅಂದ್ರೇನೆ ಲೀಡರ್ಶಿಪ್, ಲೀಡರ್ಶಿಪ್ ಅಂದ್ರೆ ಸಿಂಹ. ಆ ರೀತಿ ಸಿಂಹರಾಶಿಯವರು ಲೀಡರ್ಶಿಪ್ ಗುಣವನ್ನ ಹುಟ್ಟುವಾಗ್ಲೇ ತಗೊಂಡ್ ಬಂದ್ಬಿಟ್ಟಿರ್ತಾರೆ. ಎಲ್ಲರಿಗಿಂತಲೂ ಇವರು ಒಂದು ಕೈ ಜಾಸ್ತಿನೇ ಒಳ್ಳೆಯದನ್ನ ಪಡೆದುಕೊಂಡು ಬಂದಿರ್ತಾರೆ. ಸಿಂಹರಾಶಿಯವರಿಗೆ ಸಾಧ್ಯ ಅಸಾಧ್ಯ ಕೆಲಸ ಯಾವುದು ಇರೋದಿಲ್ಲ. ಇವರು ಏನೇ ಕೆಲಸ ಮಾಡಿದ್ರು ಸಹ ಅದರಲ್ಲಿ ಯಶಸ್ಸನ್ನ ಕಂಡೇ ಕಾಣ್ತಾರೆ. ಈ ಸಿಂಹರಾಶಿಯವರು ಯಾರ ಮುಂದೆಯೂ ಸಹ ತಲೆ ತಗ್ಗಿಸೋದಿಲ್ಲ. ಸಿಂಹ ಯಾವತ್ತಿದ್ರೂ ಯಾರ ಮುಂದೆನಾದ್ರೂ ತಲೆ ತಗ್ಗಿಸುತ್ತಾ? ಹಾಗೇನೆ ಸಿಂಹರಾಶಿಯವರು ಯಾರೇ ಏನೇ ಅಂದುಕೊಳ್ಳಿ, ಒಂದು ವೇಳೆ ಇವರದ್ದು ತಪ್ಪಾದ್ರೂ ಇರ್ಲಿ ಸರಿನಾದ್ರೂ ಇರ್ಲಿ, ಇವರು ಯಾರಿಗೂ ಸಹ ತಲೆ ಮಾತ್ರ ತಗ್ಗಿಸಲ್ಲ. ಈ ರೀತಿ ಮನೋಭಾವದವರು ಈ ಸಿಂಹರಾಶಿಯವರು. ಹಾಗಾಗಿಯೇ ಈ ಸಿಂಹರಾಶಿಯವರಿಗೆ ಪ್ರಾಮಾಣಿಕತೆ ಅನ್ನೋದು ಸ್ವಲ್ಪ ಜಾಸ್ತಿನೇ ಇರುತ್ತೆ. ಇವರಿಗೆ ಅಷ್ಟೇ ಕೋಪವಿದ್ರೂ ಸಹ, ಎಷ್ಟೇ ಒಂದು ಧೈರ್ಯವಿದ್ರೂ ಸಹ ಪ್ರಾಮಾಣಿಕತೆ ಅನ್ನೋದು ಇವರಿಗೆ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಬೇರೆಯವರ ಮುಂದೆ ಯಾವುದೇ ಕಾರಣಕ್ಕೂ ತಲೆ ತಗ್ಗಿಸಲ್ಲ, ತಲೆ ತಗ್ಗಿಸುವಂತಹ ಕೆಲಸವನ್ನು ಮಾಡಲ್ಲ. ಈ ಸಿಂಹರಾಶಿಯವರು ಬೇರೆಯವರ ಮುಂದೆ ತಲೆ ತಗ್ಗಿಸಿಕೊಂಡು ಕೈ ಕಟ್ಟಿಕೊಂಡು ನಿಂತ್ಕೊಳ್ಬೇಕು ಎನ್ನುವಂತಹ ಮನೋಭಾವದವರು ಅಲ್ಲವೇ ಅಲ್ಲ. ಇವರು ಅಂತಹ ಕೆಲಸಗಳಿಗೆ ಇವರು ಹೋಗೋದೇ ಇಲ್ಲ. ಇವರ ಜೀವಮಾನವೆಲ್ಲ ಇದೇ ತರಹ ಬದುಕ್ತಾರೆ. ಇನ್ನ ಸಿಂಹರಾಶಿಯವರು ಹಣಕ್ಕಿಂತ ಗೌರವಕ್ಕೆ ಜಾಸ್ತಿ ಬೆಲೆಯನ್ನ ಕೊಡ್ತಾರೆ. ಪ್ರಾಣಕ್ಕೆ ಅಂಜಲ್ಲ, ಮಾನಕ್ಕೆ ಅಂಜ್ತಾರೆ. ಇವರು ಹಣಕ್ಕಿಂತ ಮನುಷ್ಯನ ಗೌರವ ಇವರಿಗೆ ಮುಖ್ಯವಾಗಿರುತ್ತೆ. ಇವರ ಬಗ್ಗೆ ಯಾರಾದ್ರೂ ಏನಾದ್ರೂ ಅಂದ್ಬಿಟ್ರೆ ಯಾವುದೇ ಕಾರಣಕ್ಕೂ ಸಹ ಇವರು ಸಹಿಸಿಕೊಳ್ಳೋದಿಲ್ಲ. ಇನ್ನು ಸಿಂಹರಾಶಿಯವರು ಪ್ರಾಣಕ್ಕೆ ಯಾವತ್ತೂ ಸಹ ಅಂಜೋದಿಲ್ಲ, ಮಾನಕ್ಕೆ ಜಾಸ್ತಿ ಅಂಜ್ತಾರೆ. ಈ ರೀತಿ ಮನೋಭಾವ ಇರುವವರು, ಈ ರೀತಿಯ ಸ್ವಭಾವ ಇರುವವರು ಈ ಸಿಂಹರಾಶಿಯವರು. ಆತ್ಮ ಗೌರವಕ್ಕೆ ಧಕ್ಕೆ ಅನ್ನೋದು ಬಂದ್ರೆ ಇವರು ಯಾವುದೇ ಕಾರಣಕ್ಕೂ ಕೂಡ ಸಹಿಸಿಕೊಳ್ಳುವುದಿಲ್ಲ. ಇವರಿಗೆ ಯಾರಾದ್ರೂ ಅವಮಾನ ಮಾಡಿದ್ರೆ ಯಾವತ್ತೂ ಇವರು ಅವರನ್ನ ತಿರುಗಿಯೂ ಸಹ ನೋಡಲ್ಲ. ಇಂತಹ ಸ್ವಭಾವ ಗುಣದವರಾಗಿರ್ತಾರೆ. ಸಿಂಹರಾಶಿಯವರಿಗೆ ಜ್ಞಾನ ಅನ್ನೋದು ತುಂಬಾ ಜಾಸ್ತಿ ಇರುತ್ತೆ. ಜ್ಞಾಪಕ ಶಕ್ತಿ ಅನ್ನೋದು ಚೆನ್ನಾಗಿರುತ್ತೆ. ಇವರು ಯಾವುದೇ ಕೆಲಸ ಮಾಡಿದ್ರು ಸಹ ಪರ್ಫೆಕ್ಟ್ ಆಗಿ ಮಾಡ್ತಾರೆ. ಅಧಿಕಾರ ಪಡೆಯುವಂತಹ ವಿಚಾರಗಳಲ್ಲಿ ಆಸೆ ಹಾಗೂ ಆಸಕ್ತಿ ಜಾಸ್ತಿ ಇರುತ್ತೆ. ಈ ಸಿಂಹರಾಶಿಯವರ ಮನಸ್ಸು ಮಗುವಿನ ಮನಸ್ಸುಳ್ಳವರು ಎಂದೇ ಹೇಳಬಹುದು. ಇಷ್ಟೆಲ್ಲ ಇದ್ರೂ ಸಹ ಈ ಸಿಂಹರಾಶಿಯವರಿಗೆ ದಿಢೀರಂತ ಕೋಪ ಬಂದುಬಿಡುತ್ತೆ. ದಿಢೀರಂತ ಸಿಡುಕಾಡಿ ಬಿಡ್ತಾರೆ. ಸಿಂಹಕ್ಕೆ ಯಾವ ರೀತಿ ಕೋಪ ಬರುತ್ತದೆಯೋ ಅದೇ ರೀತಿ ಇವರು ಕೋಪ ಕಡಿಮೆ ಆಗೋಕೆ ತುಂಬಾ ಸಮಯ ತಗೊಳ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ನಿಮಗೂ ಸಹ ನಿಮ್ಮ ಜೀವನದಲ್ಲಿ ಇದೇ ರೀತಿಯ ಅನುಭವ ಆಗಿದೆಯಾ? ಸಿಂಹರಾಶಿಯವರು ಓಂ ನರಸಿಂಹ ಸ್ವಾಮಿಯೇ ನಮಃ ಎಂದು ತಪ್ಪದೆ ಕಾಮೆಂಟ್ ಮಾಡಿ. ಈ ವಿಡಿಯೋ ಮಾಹಿತಿಯನ್ನ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಈಗಲೇ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಒಂದೊಳ್ಳೆ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನೋಡ್ತಾ ಇರಿ ನಮ್ಮ ಚಾನೆಲ್. ಶುಭವಾಗಲಿ.